ಓಕೆ, ಸೊ ಮೂರು ಪಕ್ಷಗಳಲ್ಲಿ ಇದೀಗ ಸೋಲು ಗೆಲುವಿನ ಬಗ್ಗೆ ಲೆಕ್ಕಾಚಾರ ನಡೀತಾ ಇದೆ. ಮೂರು ಪಕ್ಷಗಳ ಆಂತರಿಕ ಲೆಕ್ಕಾಚಾರದ ಬಗ್ಗೆ ಬಿಟಿವಿಗೆ ಮಾಹಿತಿ ಸಿಕ್ಕಿದೆ. ಅಂದ್ರೆ ಆಯಾ ಪಕ್ಷಗಳ ನಾಯಕರು ತಮ್ಮ ತಮ್ಮ ಕಚೇರಿಗಳಲ್ಲಿ ಕೂತ್ಕೊಂಡು ಯಾವ ರೀತಿಗೆ ಚರ್ಚೆ ಮಾಡ್ತಾ ಇದ್ದಾರೆ, ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಎಷ್ಟೆಷ್ಟು ಸ್ಥಾನಗಳನ್ನ ನಾವು ಗೆಲ್ತೀವಿ ಅನ್ನುವ ಒಂದು ಡಿಸ್ಕಷನ್ ಅಲ್ಲಿ ಯಾವ ರೀತಿಯಾಗಿದ್ದಾರೆ ಅನ್ನುವಂಥದ್ದು. ಇದು ಎಕ್ಸಿಟ್ ಪೋಲ್ ಅಲ್ಲ, ಇದು ಆಯಾ ಪಕ್ಷಗಳ ಲೆಕ್ಕಾಚಾರ, ಆಯಾ ಪಕ್ಷಗಳ ನಾಯಕರು ಮಾತನಾಡ್ಕೊಳ್ತಾ ಇರುವಂತದ್ದು, ಆಯಾ ಪಕ್ಷಗಳ ನಾಯಕರು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇರೋದು. ಸೊ ಮೋದಿ ನಾಮಬಲದಿಂದ ಎಷ್ಟು ಸೀಟನ್ನ ಗೆಲ್ಲಬಹುದು ಅನ್ನುವ ಒಂದು ಲೆಕ್ಕಾಚಾರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರಿದ್ದಾರೆ. That is BJP ಮತ್ತು ಜೆಡಿಎಸ್ಗೆ ಏನಿಲ್ಲ ಅಂದ್ರೂ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳು ಬರುತ್ತೆ ಅನ್ನುವ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ನಿರೀಕ್ಷೆಯಲ್ಲಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳಲ್ಲಿ ಗೆಲುವನ್ನ ನಾವು ಸಾಧಿಸಬಹುದು ಅನ್ನುವ ನಿರೀಕ್ಷೆಯಲ್ಲಿ ಬಿಜೆಪಿ ನಾಯಕರಿದ್ದಾರೆ. ಕರಾರುವಕ್ಕಾಗಿ ಲೆಕ್ಕ ಸಿಗದೆ ಇದೀಗ ಬಿಜೆಪಿ ನಾಯಕರು ಪರದಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಬಹಳ ಈಸಿಯಾಗಿ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿದ್ರು. ಆದ್ರೆ ಈ ಬಾರಿ ಬಹುಶಃ ಒಂದು ಐದು ಸ್ಥಾನಗಳು ಕಡಿಮೆ ಆಗಬಹುದು ಅನ್ನುವಂಥದ್ದು ಒಂದು ಆತಂಕ ಇದ್ರೂ ಸಹ ಕರಾರುವಕ್ಕಾಗಿ ಎಕ್ಸಾಕ್ಟ್ ನಂಬರ್ಸ್ ಅವರಿಗೆ ಸಿಗ್ತಾ ಇಲ್ಲ. ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರಿಂದಲೂ ಸಹ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಬಿಜೆಪಿಗೆ ಈಗ ಯಾವ್ಯಾವ ಕ್ಷೇತ್ರಗಳು ಟೆನ್ಷನ್ ನ ತಂದಿದೆ ಅನ್ನೋದನ್ನು ಸಹ ನೋಡ್ತಾ ಹೋಗೋಣ. ಸೊ ಬೀದರ್, ಕಲಬುರಗಿ, ಕೊಪ್ಪಳ, ಬಳ್ಳಾರಿ, ಚಿಕ್ಕೋಡಿ, ದಾವಣಗೆರೆ, ಚಾಮರಾಜನಗರ, ಹಾಸನ, ಚಿತ್ರದುರ್ಗ, ಕೋಲಾರ, ಬೆಂಗಳೂರು ಕೇಂದ್ರ ಮತ್ತು ಗ್ರಾಮಾಂತರ. ಸೊ ಇಷ್ಟು ಕ್ಷೇತ್ರಗಳಲ್ಲಿ ಪ್ರಬಲ ಪೈಪೋಟಿ ಇದೆ ಮತ್ತು ಈ ಕ್ಷೇತ್ರಗಳಲ್ಲಿ ಏನಾಗಬಹುದು ಅನ್ನುವ ಆತಂಕದಲ್ಲಿದ್ದಾರೆ. ಈ ಕ್ಷೇತ್ರಗಳ ರಿಸಲ್ಟ್ ಏನ್ ಬೇಕಾದ್ರೂ ಆಗಬಹುದು, ಅಲ್ಲಿ ಗೆಲುವು ಆಗಬಹುದು, ಸೋಲು ಆಗಬಹುದು ಅನ್ನೋದು. ಸೊ ಈ ಕ್ಷೇತ್ರಗಳಲ್ಲಿ ಯಾವುದೇ ಪ್ಲಸ್ ಆದ್ರೂ ಸಹ ಬಿಜೆಪಿಯ ನಂಬರ್ಸ್ ಜಾಸ್ತಿ ಆಗುತ್ತೆ. ಆಲ್ರೆಡಿ ಹೇಳಿರೋ ಹಾಗೆ ಇಪ್ಪತ್ತರಿಂದ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳಲ್ಲಿ, ಅದಕ್ಕೆ ಈ ಈ ಕ್ಷೇತ್ರಗಳಲ್ಲಿ ಯಾವ್ದು ಗೆದ್ರೂ ಸಹ ಆ ನಂಬರ್ಸ್ಗೆ ಆಡ್ ಅಪ್ ಆಗ್ತಾ ಹೋಗುತ್ತೆ. ಸೊ ಬಿಜೆಪಿಯ ಲೆಕ್ಕಶಾಸ್ತ್ರವನ್ನ ಲೀಡರ್ ಒಬ್ಬರೇ ನೋಡ್ಕೊಳ್ತಾ ಇದ್ದಾರೆ. ಅವರೇ ಎಲ್ಲ ಮಾಹಿತಿಯನ್ನ ಶೇರ್ ಮಾಡ್ತಾ ಪದೇ ಪದೇ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸರ್, ಈಗ ಲಾಸ್ಟ್ ಟೈಮ್ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿದ್ದಂತ ಬಿಜೆಪಿಗೆ ಎಲ್ಲ ಒಂದು ಕಡೆ ಈ ಸಲ ಒಂದು ಇಪ್ಪತ್ತು ಐದು ಸ್ಥಾನಗಳು ಕಡಿಮೆ ಆಗಬಹುದು ಅನ್ನುವಂಥದ್ದು. ಸೊ ಆ ಕ್ಷೇತ್ರಗಳನ್ನು ಸಹ ಗಮನಿಸಿದ್ರೆ ಯಾಕೆ ಹಿಂಗೆ ಆಗಿರಬಹುದು ಅನ್ನುವಂಥದ್ದು.
ಅಂದರೆ ಇದು ಅಲ್ಲ, ಇದು ಈಗ ಬಿ ಜೆ ಪಿಯವರ ಲೆಕ್ಕಾಚಾರ, ನಮ್ಮ ಲೆಕ್ಕಾಚಾರ ಬೇರೆ ಇದೆ.
ಹ್ಮ್
ಬಿ ಜೆ ಪಿಯವರ ಲೆಕ್ಕಾಚಾರ ಪ್ರಕಾರ ಅವ್ರು ಹೇಳಿದ್ರಲ್ಲ, Bidar, Kalaburagi, Koppal, Ballari, Chikkodi, Davanagere, Chamarajanagar, Hassan J D S seat ಅದು ಬಿಜೆಪಿ ಲೆಕ್ಕಕ್ಕೆ ಹಾಕೊಂಡಿದ್ದಾರೆ ಅವರು.
ಹ್ಮ್ ಹ್ಮ್
ಚಿತ್ರದುರ್ಗ, ಕೋಲಾರ, ಬೆಂಗಳೂರು ಕೇಂದ್ರ ಮತ್ತು ಗ್ರಾಮಾಂತರದಲ್ಲಿ ಪೈಪೋಟಿ ಇದೆ.
ಹ್ಮ್
ಉಳಿದ ಸೀಟ್ಗಳನ್ನು ಇಷ್ಟು ಹೊರತುಪಡಿಸಿ ಉಳಿದದನ್ನೆಲ್ಲವೂ ನಾವು ಈಸಿಯಾಗಿ ಗೆಲ್ತೀವಿ.
ಹ್ಮ್
ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಮೈಸೂರು, ಮಂಡ್ಯ, ಕೋಲ ಕೋಲಾರ ಡೌಟ್ ಅಂತ ಹಾಕಿದ್ದಾರೆ, ಬೆಳಗಾವಿ, ಹುಬ್ಳಿ, ಉತ್ತರ ಕನ್ನಡ, ಈ ಎಲ್ಲ ಕ್ಷೇತ್ರಗಳನ್ನ ಕೂಡ ನಾವು ಈಸಿಯಾಗಿ ಗೆಲ್ತೀವಿ ಅಂತ ಅವ್ರದ್ದು ಲೆಕ್ಕಾಚಾರ.
ಹ್ಮ್ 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 ಅಂದ್ರೆ ಬಿಜೆಪಿಯ ಮೇನ್ ಲೀಡರ್ಸ್ ನಿಂತಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಬಹಳ ಕಾನ್ಫಿಡೆನ್ಸ್ ಇದೆ ಅಂತ ಹೇಳ್ಬೋದಾ?
ಕಾನ್ಫಿಡೆನ್ಸ್ ಇದೆ, ಕಾನ್ಫಿಡೆನ್ಸ್ ಇದೆ ಅವ್ರ ಪ್ರಕಾರ.
ಓಕೆ, ಹಾ, ಬಳ್ಳಾರಿ, ಓಕೆ, ಹಾ ಹಾ, ಎಸ್,
ಬಟ್ ಶ್ರೀರಾಮುಲು ನಿಂತಿರುವಂಥ ಬಳ್ಳಾರಿ ಬಗ್ಗೆ ಅವರಿಗೆ ಡೌಟ್ಫುಲ್ ಆ್ಯಂಡ್ ಸರ್ಪ್ರೈಸಿಂಗ್ ಅದು. ದಾವಣಗೆರೆಯಲ್ಲಿ ಎಕ್ಸ್ಪೆಕ್ಟೆಡ್ ಅನಿಸ್ತಾ ಇದೆ, ಯಾಕಂದರೆ ದಾವಣಗೆರೆಯಲ್ಲಿ ಬಹಳಷ್ಟು ಬಂಡಾಯ, ಏಳು ಜನ ಹಾ ಮಾಜಿ ಎಮ್ ಎಲ್ ಎಗಳೆಲ್ಲರೂ ಸೇರಿಕೊಂಡು ಸಿದ್ದೇಶ್ವರ್ ಅವರ ಪತ್ನಿಗೆ ವಿರೋಧ ವ್ಯಕ್ತಪಡಿಸಿದ್ರು.
ಹೌದು, ಕುಟುಂಬ ರಾಜಕಾರಣಕ್ಕೆ ಮತ್ತೆ ಮಣೆ ಇದಲ್ಲ ಅಂತ ಹೇಳಿದ್ರು.
ಹಾಗಾಗಿ ಅವರು ಡೌಟಲ್ಲಿ ಇಟ್ಟಿದ್ರಲ್ಲಿ ಯಾವುದೇ ಡೌಟ್ ನನಗೂ ಅನ್ನಿಸ್ತಾ ಇಲ್ಲ.
ಹೌದು. ಹ್ಮ್
ಅಂಡ್ ಕೊಪ್ಪಳ, ಕಲಬುರಗಿ, ಬೀದರ್ ಇದು ಪರಂಪರಾಗತವಾಗಿ ಕಾಂಗ್ರೆಸ್ನ strong hold Bidar, Kalaburagi.
hmm Hmm
Last time surprisingly B J P ಕಲಬುರಗಿಯಲ್ಲಿ ಗೆದ್ದಿತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಸೋಲು, ಜಿಯಾಂಟ್ ಕಿಲ್ಲರ್ ಅಂತೇಳಿ ಉಮೇಶ್ ಜಾಧವ್ ಅವರು ಹೊಮ್ಮ ಇದ್ರು ಹೊರಹೊಮ್ಮಿದ್ರು.
ಹ್ಮ್ ಹ್ಮ್
ಈ ಬಾರಿ ಖರ್ಗೆ ಅವರು ಬಹಳಷ್ಟು ಎಫರ್ಟ್ ಹಾಕಿದ್ದಾರೆ, ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಿಸ್ಕೊಂಡಿದ್ದಾರೆ.
ಹ್ಮ್
ಹಾಗಾಗಿ ಅಲ್ಲಿ ಬಿಜೆಪಿ ಅವರು ಡೌಟ್ಫುಲ್ ಇಟ್ಕೊಂಡಿದ್ದಾರೆ.
ಓಕೆ,
ಅಂಡ್ ಚಾಮರಾಜನಗರ ಸಿ ಎಂ ಅವರು ಬಹಳ ಆಸಕ್ತಿ ವಹಿಸಿದ್ದಾರೆ.
ಹೌದು,
ಶ್ರೀನಿವಾಸ್ ಪ್ರಸಾದ್ ಇರ್ತಿದ್ರೆ ಈ ಈ ನಿರೀಕ್ಷೆ ಬಿಜೆಪಿಗೆ ಇರ್ತಿತ್ತೋ ಏನೋ.
ಬಹುಶಃ ಎಸ್.
ಶ್ರೀನಿವಾಸ್ ಪ್ರಸಾದ್ ಆಬ್ಸೆನ್ಸ್ ನಲ್ಲಿ ಚಾಮರಾಜನಗರನ ಅವರು ಡೌಟ್ಫುಲ್ ಅಂದ್ರೆ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಲೆಸ್ ಅನ್ನುವಂಥ ಲಿಸ್ಟ್ ನಲ್ಲಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಎಲ್ಲೆಲ್ಲಾದ್ರೂ ಕೂಡ ಕನ್ವರ್ಟ್ ಆಗಿಬಿಟ್ಟರೆ ಬಿಜೆಪಿಗೆ ಪ್ಲಸ್ ಆಗ್ಬೋದು ಅನ್ನೋದು ಉದ್ದೇಶ.
ಈ ಬೆಂಗಳೂರು ಕೇಂದ್ರ ಅನ್ನೋದು ಹೇಗೆ ಸರ್? ಅಂದ್ರೆ ಈಗ ಬೆಂಗಳೂರು ಕೇಂದ್ರ ಮೂರು ಬಾರಿ C V P C Mohan ಅವರು ಗೆದ್ದಿದ್ದಾರೆ.
P C Mohan ಅವರು ಗೆದ್ದಿರುವಂತದ್ದು.
ಸೊ ಹಾಗಾಗಿ ಬಹುಶಃ ಏನಾಗಬಹುದು ಅಂತ.
ಅಲ್ಲಿ ಈ ಸರ್ತಿ ಬೆಂಗಳೂರು ಕೇಂದ್ರದಲ್ಲಿ ರಿಜ್ವಾನ್ ಅರ್ಷದ್ ಮತ್ತೆ ಇವರೆಲ್ಲ ಯಾರೋ ದಿನೇಶ್ ಗುಂಡೂರಾವ್ ಎಲ್ಲ ಸ್ವಲ್ಪ ಜಾಸ್ತಿ ವರ್ಕೌಟ್ ಮಾಡ್ದಂಗೆ ಕಾಣಿಸ್ತಾ ಇದೆ.
ಹ್ಮ್
ಬೆಂಗಳೂರು ಕೇಂದ್ರಕ್ಕಿಂತಲೂ ಕೂಡ ಬೆಂಗಳೂರು ಸೌತ್ ಬಗ್ಗೆ ಕಾಂಗ್ರೆಸ್ನವರಿಗೆ ಹೋಪ್ ಜಾಸ್ತಿ ಇದೆ ಅಂತೆ.
ಓಕೆ.
ಬಿಜೆಪಿಯವರು ಕೇಂದ್ರನ ಡೌಟ್ಫುಲ್ ಅಲ್ಲಿ ಇಟ್ಟರು ಕೂಡ ಸೌತ್ ಬಗ್ಗೆ ಅದು ಆಮೇಲೆ ಹೇಳ್ತೀವಿ ನಾವು, ಸೌತ್ ಅಲ್ಲಿ ಯಾಕೆ ಡೌ ಬಿಜೆ ಕಾಂಗ್ರೆಸ್ ಕಾನ್ಫಿಡೆನ್ಸ್ ಇದೆ ಅಂತೇಳಿ.
ಹ್ಮ್ ಹ್ಮ್
ಅಂಡ್ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿಯವರು ಪ್ರಬಲ ಪೈಪೋಟಿ ಅಂತಿದ್ದಾರೆ. ಬಟ್ ಡಿ ಕೆ ಸುರೇಶ್ ಅವರು ಅಷ್ಟು ಈಸಿಯಾಗಿ ಬಿಟ್ಟು ಕೊಟ್ಟಿರ್ಲಿಕ್ಕಿಲ್ಲ.
ಹ್ಮ್ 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 ಓಕೆ.
ಲಾಸ್ಟ್ ಲಾಸ್ಟ್ ಟೈಮಲ್ಲಿ ಅವರು ಮೊಮೆಂಟಲ್ಲಿ ಅವರು ಆ ಕಡೆ ಯಾವುದು ಈ ಸಿಟಿ ಕಡೆಗೆ ಬಿಜೆಪಿ ವೋಟ್ಸ್ ಜಾಸ್ತಿ ಇರೋ ಕಾರಣ ಅವ್ರು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಲ್ಲ.
ಹ್ಮ್
ಬಟ್ ಪರಂಪರಾಗತವಾಗಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಬೆಲ್ಟ್ ಏನಿದೆ, ಕುಣಿಗಲ್ ಸೈಡು, ಮಾಗಡಿ ಸೈಡು, ಆ ಸೈಡಲ್ಲಿ ಬಹಳಷ್ಟು ವರ್ಕ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಚನ್ನಪಟ್ಟಣ ಮತ್ತೆ ಈ ಕಡೆ ಬೆಂಗಳೂರು ಸೌತು ಈ ಕಡೆ ಸ್ವಲ್ಪ ಬಿಟ್ಟಂಗಿದೆ ಅವರು.
ಹ್ಮ್
ಬಟ್ ಮಾಗಡಿ ಕಡೆನೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಕುಣಿಗಲ್ ಕಡೆ ಚೆನ್ನಾಗಿ ವರ್ಕೌಟ್ ಆಗಿದೆ.
ಹ್ಮ್ ಆಮೇಲೆ ಈ ಸಿಟಿ ಕಡೆ ಆರ್ ಆರ್ ನಗರ, ಎಸ್, ಹೌದು.
ಆರ್ ಆರ್ ನಗರದಲ್ಲಿ ಸಹ ಬಹಳ ಎಫರ್ಟ್ ಆಗಿದೆ. ಡಿ ಕೆ ಶಿವಕುಮಾರ್ ಮೂರು ಮೂರು ರೌಂಡ್ ಹೋಗಿ ಬಂದಿದ್ದಾರೆ.
ಹ್ಮ್
ಹಾಗಾಗಿ ಕಾಂಗ್ರೆಸ್ನವರು ಅಷ್ಟು ಈಸಿಯಾಗಿ ಬಿಟ್ಟು ಕೊಟ್ಟಿರ್ಲಿಕ್ಕಿಲ್ಲ. ಹಾಗಾಗಿ ಇದು ಪ್ರಬಲ ಪೈಪೋಟಿ ನನಗೆ ಅನ್ನಿಸ್ತಾ ಇಲ್ಲ.
ಹ್ಮ್ ಓಕೆ,
ಬಟ್ ಅವರವರ ಲೆಕ್ಕಾಚಾರ ಅದು, let's see ಏನಾಗತ್ತೆ ಅಂತೇಳಿ.
ಎಸ್, ಲೆಕ್ಕಾಚಾರ, ಎಸ್.
ಇದು ಬಿಜೆಪಿಯವರು ಒಳಗೆ ಆಂತರಿಕ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಅವರೇ ಒಂದು ಕನ್ಫರ್ಮ್ಡ್ ಸೋರ್ಸಸ್, ರಿಲಯಬಲ್ ಸೋರ್ಸಸ್ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರ ಗೆಲ್ಲಬಹುದು.
ಹ್ಮ್ ಹ್ಮ್
ಒಂದರ್ಥದಲ್ಲಿ ಕಾಂಗ್ರೆಸ್ ಇಷ್ಟೊಂದು ಗ್ಯಾರಂಟಿ ಮತ್ತು ಈ ಭೂಮಲ್ಲಿ ಒನ್ ತರ್ಟಿ ಸಿಕ್ಸ್ ಸೀಟ್ ಇದ್ದಾಗ ಕಾಂಗ್ರೆಸ್ನವರು ಇಪ್ಪತ್ತು ಇಪ್ಪತ್ತೆರಡು ಕ್ಷೇತ್ರ ಗೆಲ್ಲಬೇಕು.
ಹ್ಮ್ ಹ್ಮ್ ಎಸ್,
ಸಾಮಾನ್ಯ ಒಂದು ಸೆಫಾಲಜಿ ನಾವು ನೋಡಿದ್ದಾರೆ, ರಾಜಕೀಯ ವಿಶ್ಲೇಷಣೆಗಳ ಪ್ರಕಾರ ಅಷ್ಟು ಗೆದ್ರೆ ಅದು ಕಾಂಗ್ರೆಸ್ಸಿಗೆ ಸೇಫ್ಟಿ.
ಹೌದು. ಯಾವ ಪಕ್ಷ ರಾಜ್ಯದಲ್ಲಿ ಅಡಿ ಆಡಳಿತದಲ್ಲಿರುತ್ತೋ ಹೆಚ್ಚು ಗೆಲ್ತಾರೆ ಅನ್ನುವಂಥದ್ದು.
ಹೌದು, ಹಾ ಅವರಿಗೆ. ಆಮೇಲೆ ಇದು ಬಹಳ ಬೂಮಲ್ಲಿ ಬಂದಿತ್ತು ಕಾಂಗ್ರೆಸ್, ಒಂದು ವರ್ಷ ಕೂಡ ಆಗಿಲ್ಲ ಒನ್ ತರ್ಟಿ ಸಿಕ್ಸ್ ವೋಟ್ ಸೀಟ್ಗಳನ್ನ ಗೆದ್ಕೊಂಡು.
ಹ್ಮ್.
ಹಾಗೆ ಬಿಜೆಪಿಯವರು ಟ್ವೆಂಟಿ ಟ್ವೆಂಟಿ ಹತ್ರ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್ಪ್ರೈಸಿಂಗ್ ರಿಸಲ್ಟ್ ಅನ್ಸುತ್ತೆ ನನಗೆ. ಕಾಂಗ್ರೆಸ್ನವ್ರದ್ದು ಗ್ಯಾರಂಟಿ.